ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ work from home, hybrid model ಇಂಥ ಕೆಲಸದ ವಿಧಾನಗಳು ಹೆಚ್ಚಾಗಿವೆ. ಕೆಲಸ ಮತ್ತು ವೈಯಕ್ತಿಕ ಜೀವನದ ಗಡಿಗಳು ಮಸುಕಾಗುತ್ತಿವೆ. ಆದರೆ ಈ ಬದಲಾವಣೆ ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತಿದೆ? ಹೆಚ್ಚು ಸಮಯ ಕೆಲಸ ಮಾಡುವುದು ನಿಜವಾಗಿಯೂ ನಮ್ಮ ಜೀವಕ್ಕೆ ಅಪಾಯವೇ? ಈ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆ WHO ಮತ್ತು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ILO ನೀಡಿದ ವರದಿಯ ಕೆಲವು ಬೆಚ್ಚುಬೀಳಿಸುವ ಅಂಶಗಳ ಬಗ್ಗೆ ಇವತ್ತು ನಾವು ಮಾತಾಡೋಣ. ಫ್ರೆಂಡ್ಸ್, WHO ಮತ್ತು ILO ನೀಡಿದ ವರದಿಯ ಪ್ರಕಾರ ಕೇವಲ 2016ರಲ್ಲಿಯೇ ಪ್ರಪಂಚಾದ್ಯಂತ ಸುಮಾರು 7,45,000 ಜನರು ಅತಿಯಾದ ಕೆಲಸದಿಂದಾಗಿ ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಮತ್ತು ಪಾರ್ಶ್ವವಾಯು ಸಮಸ್ಯೆಯಿಂದ ಸಾವನ್ನಪ್ಪಿದ್ದಾರೆ. ಇದು 2000ನೇ ಇಸವಿಗೆ ಹೋಲಿಸಿದರೆ 29%ರಷ್ಟು ಹೆಚ್ಚಾಗಿದೆ. ಆದರೆ ಸಮಾಧಾನದ ವಿಷಯವೇನೆಂದರೆ ಸಾವಿನ ಪ್ರಮಾಣ ಜನಸಂಖ್ಯೆ ಹೆಚ್ಚಿದ ವೇಗದಲ್ಲಿ ಹೆಚ್ಚಾಗಿಲ್ಲ. ಆದರೂ ಇದು ಒಂದು ಗಂಭೀರವಾದ ಸಮಸ್ಯೆ. ವಾರಕ್ಕೆ 55 ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡುವವರಲ್ಲಿ ಹೃದಯಾಘಾತದ ಅಪಾಯ 17%ರಷ್ಟು ಮತ್ತು ಪಾರ್ಶ್ವವಾಯುವಿನ ಅಪಾಯ 35%ರಷ್ಟು ಹೆಚ್ಚಾಗಿರುತ್ತದೆ ಎಂದು ಈ ವರದಿ ಹೇಳುತ್ತದೆ. ಇದೇ ಕಾರಣಕ್ಕೆ ಕೆಲಸದ ಒತ್ತಡ ಮತ್ತು ಅವಧಿ ನಮ್ಮ ಆರೋಗ್ಯಕ್ಕೆ ತುಂಬಾ ಹಾನಿಕಾರ ಎಂದು ತಜ್ಞರು ಎಚ್ಚರಿಕೆ ನೀಡಿದ್ದಾರೆ. ಈ ಸಮಸ್ಯೆ ಹೆಚ್ಚಾಗಿ ಮಧ್ಯ ವಯಸ್ಸಿನ ಮತ್ತು ವಯಸ್ಸಾದವರಲ್ಲಿ, ಅದರಲ್ಲೂ ವಿಶೇಷವಾಗಿ ಪುರುಷರಲ್ಲಿ ಕಂಡುಬರುತ್ತದೆ. ಹಾಗಾದರೆ ಈ ಸಮಸ್ಯೆಯಿಂದ ಪಾರಾಗುವುದು ಹೇಗೆ? ನಿಮ್ಮ ಕೆಲಸದ ಅವಧಿಯ ಬಗ್ಗೆ ನೀವೇ ಜಾಗೃತರಾಗಿರಬೇಕು. ನಿಯಮಿತವಾಗಿ ವಿರಾಮ ತೆಗೆದುಕೊಳ್ಳಿ. ಒತ್ತಡ ನಿರ್ವಹಣೆಗೆ ಧ್ಯಾನ, ಯೋಗ ಅಥವಾ ಸಣ್ಣ ವಾಕ್ ಮಾಡುವಂತಹ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಿ. ಸರಿಯಾದ ನಿದ್ದೆ, ಸಮತೋಲಿತ ಆಹಾರ ಮತ್ತು ವ್ಯಾಯಾಮ ಇವೆಲ್ಲವೂ ನಿಮ್ಮ ಆರೋಗ್ಯವನ್ನು ಕಾಪಾಡಲು ಸಹಕಾರಿ. ನೆನಪಿಡಿ, ನಮ್ಮ ಕೆಲಸ ಜೀವನದ ಒಂದು ಭಾಗವೇ ಹೊರತು ಸಂಪೂರ್ಣ ಜೀವನವಲ್ಲ. ಈ ಮಾಹಿತಿ ನಿಮಗೆ ಉಪಯೋಗಕ್ಕೆ ಬಂತು ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ Share ಮಾಡಿ ಮತ್ತು ನಮ್ಮ ಚಾನೆಲ್ಗೆ Subscribe ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.